ಪಾರವ, ಏನು ಮಾಡತ್ತೀವ? ಒಳಗದಿಲ್ಲ, ಹೊರಗೆ ಬಾ ಒಂದೀಟ. ಹೊರಗದ ಬರ್ತೀಯ ಇಲ್ಲ? ಹಾಂ ಮಂಜವ್ವ, ಬಾರವ, ಏನಲ್ಲ ನಿಂತಿಲ್ಲ, ಬಾ ಕುಂದ್ರು ಬಾ. ಏನು ಭಾಳ ದಿನ ಆತು ನಮ್ಮ ಮನೆ ಕಡೆ ಬಂದೇ ಇರಲಿಲ್ಲ, ಇವತ್ತು ಬರುವಂಗಾತೀನಿ ನಿನಗ. ಹಂಗೆ ಈ ಕಡೆ ಹೊಂಟಿದ್ನ್ಯಾ, ಇವ್ರ ಮನೆಗೆ ಹೋಗಿದ್ನಿ, ಪರಿಮಳಕ್ಕಗಳ ಮನೆಗೆ. ಹ್ಞೂ ಆತ ಹೋಗಿ ಹಿಂಗಾಶ್ ಹೋಗ್ಬೇಕಾರ ನಿನ್ನ ಮಾತಾಡ್ಸಿ ಹೋದ್ರಾತು, ಭಾಳ ದಿನ ಆತು ಪಾರವನ್ ಮಾತಾಡ್ಸೇ ಇಲ್ಲ ಅಂತೇಳಿ ಮತ್ತೆ ನಿನ್ನ ಮಾತಾಡ್ಸ್ಕ್ಯಾಸ ಹೊಂಟಿ ನೋಡ್ದೆ. ಹಾಂ, ಎಲ್ಲ ಕೆಲಸ ಆಯ್ತನವ? ಅಯ್ಯೋ, ನಂದಿನ್ನ ಕೆಲಸ ಹಂಗೆ ಐತದ. ನಾವು ಸ್ವಲ್ಪ ಮನೆಗೆ ಬದ್ಲಿ ಮಾಡ್ಬೇಕನ್ನಾಗಿದ್ವ, ಬಾಡಿಗೆ ಮನೆ ಹಂಚೆಲ್ಲ ಹೋಗ್ಬಿಟ್ಟಾವ. ಸ್ವಲ್ಪ ಹಂಚು ಹಾಕಿ ಸೇ ಅವೆಲ್ಲ ಇದು ಮಾಡೋ ಮಟ, ಗಟ್ಟಿಗೆ ಮಟ್ಟ ಮಾಡೋ ಮಟ ಬಾಡಿಗೆ ಮನ್ಯಾಗ ಇರ್ಬೇಕಂತ ಅನ್ಕೊಂಡು. ಏನು ಮಾಡೋಕ್ಕಾಗ್ತೈತೆ ಮತ್ತೆ? ಎಷ್ಟು ದಿನ ಅಂತ ಅದ ಮನ್ಯಾಗ ಇರೋದು ಸಾಕಾಗಿತ್ತು ನಮಗೆ. ಆಕೆ ನೋಡಿರ ನಾ ಈ ಕಡೆ ಬಂದು ಅಂದ್ರೆ ಯಾರು ಇಲ್ದ್ರ ಹಂಚು ತೊಗೊಂಡು ತಗೊಂಡು ಹಾಕೋತಾರಲ್ಲ ತಮ್ಮ ಕಡೆ, ಒಡೆದಿರ್ತಾವೆಲ್ಲ ನಮ್ಮ ಕಡೆ ಹಾಕೋತಾರ ಮುಳ, ಗೊತ್ತೇನ ನಿನಗೆ? ಯಾರ ಆಕಿ ಪ್ರಿಯಾನ ಹಂಗೆ ಮಾಡ್ತಾಳ ಆಕಿ? ಅಯ್ಯೋ ಶೋನ, ಹಂಗೆ ಯಾಕೆ ಮಾಡ್ಬೇಕು? ಯಾಕೊಂದು ರೊಕ್ಕ ಕೊಡ್ತಾವ ಒಂದು ಹಾಕಿರ ಆಗಂಗಿಲ್ಲೇನ? ನಿಮ್ಮ ಇದ್ದಾಗ ಪಾಪ ನೀವು ಇಲ್ದಾಗ ನಿಮ್ಮ ತಗೊಂಡು ಹಾಕೊಂಡ್ರೆ ಹೆಂಗೆ? ಈಗ ನಾವಿಲ್ದಾಗ ನಮ್ಮ ಯಾರ ತಗೊಂಡು ಹಂಚ್ ಹಾಕೊಂಡ್ರೆ ಹೆಂಗಿರ್ತೈತಿ? ಹಾಂ, ಸಿಟ್ಟು ಬರಂಗಿಲ್ಲೇನು? ಗೊತ್ತಾಗಂಗಿಲ್ಲ ಆಕೆ ಒಂದೀಟ? ನೀ ಚಂದಾಗಿ ಜಾಡಿಸ್ಬೇಕಲ್ಲ ಆಕಿನ. ಯವ್ವ, ಹೆಂಗಂತ ಜಾಡ್ಸೋದು, ಏನಂತ ಅನ್ನೋದು? ಏನಂದ್ರು ಮತ್ತೆ ನನ್ನ ಗಂಡ ನನ್ನ ಬೈತಾನ, ನಿನಗೆ ಬೇಕಾಗಿದ್ದು ತನ್ನಗ ಇದ್ರೆ ಆಯ್ತಲ್ಲ, ನಾನು ಹಾಕಲ್ಲ, ನೀ ಯಾಕೆ ಆಕಿನ ಕೇಳಿದೆ ನನ್ನ ಅಂತಾನ. ಮತ್ತೇನು ಮಾಡ್ಲಾರ, ಅದಕ್ಕೆ ಸುಮ್ಮನೆ ಆಗಿಬಿಡ್ತಾನ, ಆ ಕಡೆ ಏನಾರ ಮಾಡ್ಕೊಂಡು ಹಾಳಾಗೋಗಾರ ಬಿಡತ್ತಂತೇಳಿ. ಹೌದೇನ? ಎಲ್ಲಿದ್ದಾಳೆ ಈಗ? ಮನ್ಯಾಗದಾಳೇನ? ಹ್ಞೂ, ಮನ್ಯಾಗದಾಳ. ಅವ್ರ ತಂಗಂದು ಬಂದತೆ ನಮ್ಮ ನಾದ್ನಿ, ಅದ್ರದ್ದೊಂದು ಕಾಟ ನನಗೆ ಜಾಸ್ತಿ ಆಗ್ಬಿಟ್ಟತ್ ನೋಡವ. ಏನು ಮಾಡೋದು, ಬರೀ ರೊಕ್ಕ ಕೇಳಕ್ಕೆ ಬರ್ತಾಳ, ಬರೀ ರೊಕ್ಕ ಕೇಳಕ್ಕೆ ಬರ್ತಾಳ. ಅನ್ನ ಕೊಡ್ರೆ ರೊಕ್ಕ ಕೊಡ್ರಿ, ಅನ್ನ ಕೊಡ್ರೆ ರೊಕ್ಕ ಕೊಡ್ರಿ. ಈಗೀಗೆ ಗಂಟು ಮಾಡಿ ಇಟ್ಟಂಗೆ ಆಗೈತೆ. ನಾವು ಏನು ಚಂದಾಗಿರ್ನ ಬೇಡ, ದೊಡ್ಡ ಮನೆಗೆ ಮದುವೆ ಮಾಡಿಕೊಟ್ಟವು ಚಂದಾಗಿರ್ಬೇಕಲ್ಲಿ. ಅದನ್ನ ಬಿಟ್ಟು ಮತ್ತೆ ಓಡಾಡಿ ಬರ್ತಾ ರೊಕ್ಕ ಇಸ್ಕೊಳಕ್ ಇಸ್ಕೊಳಕ್. ಏನು ಮಾಡ್ತಾಳೋ ಏನು? ಅಯ್ಯೋ, ಹಂಗ ನೋಡುವ, ದೊಡ್ಡ ಮನೆ ಕೊಟ್ರೇನ ಎಂತ ಮನೆ ಕೊಟ್ರೇನ, ತಂಗಿಗಳು ಬಂದು ಬಂದು ರೊಕ್ಕ ಇಸ್ಕೋದು ಮಾತ್ರ ಬಿಡಂಗೇ ಇಲ್ಲ ಅಂತಾವ. ಹ್ಞೂ, ಆದ್ರೆ ನಾವು ನೋಡುವ ನಮ್ಮ ಅಣ್ಣನ ಕಡೆ ಒಂದು ದಿನ ಹೋಗಿ ರೊಕ್ಕ ಕೊಡಂತ ಕೇಳಂಗಿಲ್ಲ, ಅವಾಗೆ ಕೊಟ್ರು ನಾವು ಇಸ್ಕೊಂಗಿಲ್ಲ. ಏನೋ ರಕ್ಷಾ ಬಂಧನಗ ಪ್ರೀತಿಯಿಂದ ಕೊಟ್ಟಾಗ ಇಸ್ಕೋತೇವೆ ನಾವು ಅಷ್ಟೇ. ಅದು ಬಿಟ್ರೆ ನಾವು ಯಾವತ್ತೂ ರೊಕ್ಕ ಕೇಳಿದ್ದ ಗೊತ್ತಿಲ್ಲ ನಮಗೆ. ಐಶಿವನ ನಾವು ಹಂಗಾರ ರೇವಾ, ನಮ್ಮನ್ನ ಕೊಡ್ತಾನಂದ್ರು ನಾವು ಬ್ಯಾಡನ ಅಂದ್ಬಿಡ್ತೇವೆ. ಏನು ಮಾಡೋದು ಇಸ್ಕೊಂಡು ಹಿಂದಾಗಡೆ ಅವ್ನು ಹಿಂಗೆ ಯಾರು ಅನ್ಬೇಕಲ್ಲ ನಮಗೆ. ಅಯ್ಯೋ ನೋಡ್ದ, ನನ್ನ ಕಡೆ ಬಂದು ರೊಕ್ಕ ಇಸ್ಕೊಂಡು ಹೋದ್ರಂತೆ, ಎದಕ್ಕೆ ಬೇಕು? ಅದಕ್ಕೆ ನಾವು ಇಸ್ಕೊಂಗ್ಲಿಕ್ಕೆ ಗೊತ್ತಾಗಂಗಿಲ್ಲ ಏನು ನಾವು ಹಂಗೆ ಅಂತವಂತೇಳಿ. ಆದರೂ ಇದು ಅನ್ನ ಮುಕ್ಕೋತವು ಅನ್ ಮಾಡ್ತಾವ ಅನ್ನೋ ಮನ್ಸ ಇಲ್ಲ ಥರದ ಹೆಣ್ಣಿಂದ ಬರೀ ಕೇಳುದಟ. ಹ್ಞೂ, ಬೇಕಿದ್ರೆ ಬಿಟ್ರೆ ಗಂಡನ ಕರ್ಕೊಂಬರ್ತಾಳ ಕೇಳಾಕ ಅಂತ ಕೆದಾಳಾಕಿ. ಮನಿ ನೋಡ್ತಾಳ ಇಲ್ಲ ಏನು, ಒಟ್ಟು ರೊಕ್ಕ ಕೇಳಾಕ ಮಾತ್ರ ಬರ್ತಾಳ ನೋಡು. ಏನು ಮಾಡೋದು ಬಿಡಿ ಇಂಥವ್ರಿದ್ರು. ಹ್ಞೂ, ಮತ್ತು ಏನು ಆರಾಮದ ಅನ್ನ ಪ್ರಿಯಾ? ಈ ಕಡೆ ಬಂದೇ ಇಲ್ಲ ಆಕಿನು. ಏ ಜೋರಾಗಿ ಬಿಡಿ ಈಗ ಮೊದ್ಲಿಕ್ಕಿಂತ. ಹಳ್ಳಪ್ಪ ಇದ್ರಾಗ ಹಳ್ಳ್ಯಾಗ ಇದ್ರೂ ಇದು ಈ ಹಳ್ಳಿಗೆ ಬಂದು ಎಷ್ಟು ಚೇಂಜ್ ಆಗ್ಯಾಳ ಇವ. ಏನು ಪೌಡ್ರ್ ಮೆತ್ಕೋತಾಳ ಅಲ್ಲ, ಅಷ್ಟು ಬೆಳ್ಳಗದ, ಮತ್ತೆ ಯಾಕೆ ಪೌಡ್ರ್ ಬೇಕಾಗಿತ್ತು ಆಕಿಗೆ? ಹಾಂ, ನಾವು ನೋಡು ಒಂದು ಇಟೇ ಏನು ಹಚ್ಕೊಂಗಿಲ್ಲ, ಸೋಪ್ ಹಚ್ಕೊಂಡು ಮಕ ತೊಳ್ಕೊಂಡ್ರೆ ಮುಗಿದು ಹೋತ, ಒಂದು ತಿಂಗಳು ಹಚ್ಕೊಂಡ್ಬಿಡ್ತಾವ. ಅದಾಗಿ ಅಷ್ಟು ಬೆಳ್ಳಗದಾಳು, ಅದು ಏನೇನೋ ಹಚ್ಕೋತಾಳ ಮಗಕ್ಕೆ, ಇಲ್ಲಿ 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 ಎದಕ್ಕೆ ಬೇಕಾಗಿತ್ತು ಏನು? ಹಾಂ, ಹಂಗೆ ಕಾಣಿಸ್ತತ್ ಬೆಳ್ಳಗಿದ್ದಾರೆಲ್ಲ, ಇನ್ನು ಚಂದ ಕಾಣ್ಬೇಕು ಚಂದ ಕಾಣ್ಬೇಕಂತ ಬಡ್ಕೊಂಡ ಬಡ್ಕೋತಾರ. ಓ ಏನು ಇರ್ಲಿ ಬಿಡು, ಆಕಿ ಸಬರಿ ನಮಗೆ ಯಾಕೆ ಇನ್ನೊಬ್ಬರ ಬಗ್ಗೆ ಮಾತಾಡ್ರೆ ಮತ್ತು ನಮಗೆ ಕೆಟ್ಟದಾಗಿತ್ತು. ಪಿರ್ರಿ ಅಲ್ಲಲೇ ಪಿರ್ರಿ, ಏನು ಕೇಳ್ತೀನಿ ನೀನು, ಬರೀ ಅದೇ ನೋಡಕ್ಕೆ ಮೇಕಪ್ ಮೇಕಪ್ಪ, ಅದು ಮಾಡಿಸ್ಕೊನಿ ಇದು ಮಾಡಿಸ್ಕೊನಿ, ಐಬ್ರೋ ಮಾಡಿಸ್ಕೊನಿ, ಹುಬ್ಬು ಹರ್ಸ್ಕೊನಿ, ಅಯ್ಯೋ ಏನೇನೋ ಮಾಡ್ತಾಳೆ ಅವ್ವ.
ಏನ್ರಿಲ್ಲ ಬಿಡಾರ, ಒಂದು ಮಾತು ನಾನು ಕರಿದಾನೆ ಇಲ್ಲಿ ಕುಂತರಿ ಯಾಕ? ನಾನು ಕರೆದ್ರೆ ನಾ ಏನು ಬರಂಗಿಲ್ಲ ಅಂತೀನೇನು? ಏನು ನಮ್ಮ ಮನೆ ಎಡ ದೂರ ಐತಿ, ಇಲ್ಲೇ ಐತಿ ಪಕ್ಕದಾಗ. ಒಂದು ಮಾತು ಕರ್ಯಾಕ ಬರಂಗಿಲ್ಲ? ಅಲ್ಲಿ ಮಂಜಿ, ಅಲ್ಲಿಂದ ಇಲ್ಲಿ ಮಠ ಬಂದಿದ್ದಿ, ನಾನು ಮಾತಾಡ್ಸ್ಕೋಬೇಕಂತ ಅನ್ಸಾಗಿಲ್ಲ ನಿನಗೆ? ನಿನಗೆ ಬರೀ ಈಗ ಎಷ್ಟೇ ಬೇಕನ್ನೋ ನಿನಗೆ. ಹಾಂ, ನಾವ್ ಎದಕ್ಕೆ ಬೇಕಾಕತ್ತಿ ನಿನಗೆ? ನಾ ಬೇಡ ಬಿಟ್ಟವ್ ನಿನಗೆ. ಹ್ಞೂ, ಪಾಪ ಈಗ ಎಷ್ಟು ಪಾರ ಅಷ್ಟೇ ಬೇಕು ನಿನಗೆ. ನಾ ಶಾಂತವಾಗಿಂತ ನಿಮ್ಗೆ ಎದಕ್ಕೆ ಬೇಕಾಕತಿ? ಶಾಂತವ ಬೇಕಾಗೇ ಎಲ್ ಬಿಡ್ ನಿನಗೆ. ಅಯ್ಯೋ, ಹಂಗ್ಯಾಕಂತೆ ಶಾಂತವಕ್ಕ, ಬಾ ಕುಂದ್ರ ಬಾ. ನಾನು ಹೊಂಟಿದ್ದೆ, ಈಕಿ ಬಾಗಲ ನಿಂತಿದ್ಲಲ್ಲ, ಅದಕ್ಕೆ ಮಾತಾಡ್ಸಿಲ್ಲ, ಒಂದ್ ಎರಡು ಮಾತು ಮಾತಾಡ್ಕೊಂತ ಇಲ್ಲೇ ನಿಂತಿದ್ನಿ, ನೀನು ಕಂಡೇನಲ್ಲ. ಹ್ಞೂ, ಬಾ ಕುಂದ್ರ ಬಾ ಕುಂದ್ರ ಬಾ. ಏನ ಶಾಂತಕ್ಕ, ಆರಾಮದೇನ? ಮೊನ್ನೆ ಆರಾಮಿಲ್ಲ ಅನ್ನತ್ತಿದ್ರು, ಏನಾಗಿತ್ತು? ಈಗ ಆರಾಮಾಗೈತೇನ? ಏನು ಹೇಳುದೇವ, ನನ್ನ ಪರಿಸ್ಥಿತಿ ಯಾರಿಗೂ ಬೇಡ. ನನಗೆ ಯಾಕೋ ಒಂಥರ ಆಗಕತ್ತಿರ್ಲಿ, ಏನು ಮಾಡ್ಬೇಕಂತ ಒಂದು ತಿಳಿವತ್. ನೀವಾರ ನನಗೆ ದಾರಿ ತೋರಿಸ್ತಾರೇನ ಅಂತೇಳಿ ಕುಂತಿದ್ರಲ್ಲ, ಕೇಳಿರತ್ತಂತೇಳಿ ಬನ್ನಿ. ನೀವಾರ ಒಂದಿಟ್ಟು ದಾರಿ ತೋರಿಸ್ರಲ್ಲ ನನಗೆ. ಯಾಕೇನೋ ನನಗೆ ಒಂಥರ ಆಗ್ತತಿ, ಒಮ್ಮೊಮ್ಮೆಲೆ ಏನೇನೋ ಆಗ್ತತಿ, ಏನಾಗೋದೋ ಏನೋ ಗೊತ್ತಾಗಂಗಿಲ್ಲ. ಆಮೇಲೆಲ್ಲ ಮೈಕೈ ನೋವು, ತಲೆನೋವು ಎಲ್ಲ ಸಾಕಾಗ್ಬಿಟ್ಟತ್ಲಿ ನನಗೆ. ಅಯ್ಯೋ ಹೌದೇನ? ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತಿ ಬಿಡು. ಏನು ಗಾಳಿ ಗಿಳ ಆಗೈತೇನ? ಆಗಿದ್ರೆ ಹೇಳು, ಅಲ್ಲಿ ಒಬ್ರು ಅಜ್ಜಾರ ಅದಾರ, ಅವ್ರಂತೆ ಕರ್ಕೊಂಡು ಹೋದ್ರ ಆರಾಮಾಗತ್ತೆ. ಹಾಂ, ಅವ್ರು ಮುಟ್ಟಿದ್ರೆ ಸಾಕ, ನಿನಗೆಲ್ಲ ನಿವಾರಣೆ ಆಗ್ಬಿಡ್ತೈತಿ, ಗೊತ್ತೇನು? ಅಯ್ಯೋ ಹೌದನ್ಲಿ, ಎಲ್ಲದು ನನ್ನ ಕರ್ಕೊಂಡು ಹೋಗ್ಲಿ, ನನಗೆ ಸಾಕಾಗಿ ಹೋಗೈತೆ ಗೊತ್ತೇನ? ಎಷ್ಟು ಬ್ಯಾನಿ ಆಕತಿ ಮೈಕೈ ನೋವು, ಈ ಬ್ಯಾನಿ ತಡ್ಕೊಳಕ ನನಗೆ ಆಗವಲ್ತು. ಹಂಗ ಆಗ್ತದ. ನಾನು ಮೊನ್ನೆ ಅನ್ಬೇಕನ್ನೆ ನಿನಗೆ, ಮತ್ತಂದ್ರೆ ಎಲ್ಲಿ ನೀನು ಏನಾರ ಅನ್ಕೊಂಡ್ರೆ ಏನನ್ನೋದು ನನ್ನ ಬಗ್ಗೆನ ತಪ್ಪು ತಿಳ್ಕೊಂಡ್ರೆ ಏನು ಮಾಡೋದಂತೇಳಿ ಸುಮ್ಮನೆ ಆದ್ನಿ ನಾನು. ಇಲ್ಲಾಂದ್ರೆ ಅವತ್ತು ಅನ್ಬೇಕನ್ನೆ ಅಕ್ಕ ನಾನು. ನಮ್ಮ ಮನೆಗೆ ಬಂದಿದ್ದಿಲ್ಲ ನೀನು ಮೊನ್ನೆ, ನಿನ್ನೆನಲ್ಲ ಬಂದಾಗ ನೀನು ಮಾತಾಡ್ಕೊಂತ ಮಾತಾಡ್ಕೊಂತ ನಿನ್ನ ಮೈಯಾಗ ಏನೋ ಬಂದ್ಬಿಟ್ಟಿತ್ತೇಯವ್ವ. ನಾವು ಅಂಜಿ ಅದಕ್ಕೆ ಓಡೋದು ಗೊತ್ತೇನ, ಎಲ್ಲರೂ ಒಂದೊಂದು ದಿಕ್ಕಿಗೆ <laughs> ಪಾರಾಗ್ಬಿಟ್ಟೇಯವ್ವ ನೀನು ನೋಡಿ. ಅವ್ವ, ಅದಕ್ಕೆ ಅನ್ಲಿ ನೀವು ಓಡಿಗಿದ್ದು. ಅಲ್ಲಿ ಹಿಂಗೆ ಗೆಳತಿನ ಬಿಟ್ಟು ಓಡೋದ್ರೆ ಹೆಂಗಿರ್ತೈತಿ? ಹಾಂ, ಒಂದಿಟ್ಟು ಕರ್ಕೊಂಡು ಹೋಗಕ್ಕೆ ಬರಂಗಿಲ್ಲೇನು? ನೋಡಿದ್ರ ನಿನ್ನ ಒಟ್ಟ ಓಡೋಗ್ಬಿಟ್ರಿ, ನನಗೆ ಏನಾರ ಮಾಡಿದ್ರೆ ಏನು ಮಾಡೋದದ? ಅಯ್ಯೋ ಹುಚ್ಚಿ, ಅದು ನಿನ್ನ ಮೈಯಾಗ ಐತಲಿ. ಹಾಂ, ನೀನ ಹಂಗೆ ಜಿಗಿದಾಡೋದು, ನಿನ್ನ ಮಕ ಎಲ್ಲ ಒಂಥರ ಆಗೋದು ಆಗಕತ್ತೈತಿವ. ನೀನು ನೋಡಿ ನಮ್ಗೆ ಅಂಜಿಕ್ ಬಂದು ಓಡೋದು ನಾವು, ಈಕಿನ ಕರ್ಕೊಂಡು ಓಡೋಬೇಕತ್ತ. <laughs> ಮತ್ತೆ ಈಕಿನ ಕರ್ಕೊಂಡು ಎಲ್ಲಿ ಓಡೋಕಾಕತಿ? ಓ ಹಂಗ, ನನ್ನ ಮೈಯಾಗ ಬಂದಿತ್ತೇನದು? ಯವ್ವ, ಮತ್ತೆ ಏನು ಮಾಡೋದ್ರಲ್ಲೇ ಇಬ್ರು ಏನಾರ ಹೇಳ್ರಲ್ಲ ನನಗೆ, ಸಾಕಾಗೈತೆ ನನಗೆ ಈ ಕಾಲಾಗ. ಯವ್ವ, ಈಗ ಮತ್ತೆ ಯಾಕೋ ಒಂಥರ ಮಾತಾಡ್ತಾ ಇಲ್ಲಿ, ಮತ್ತೆ ಈಕಿ ಮೈಯಾಗ ಬಂದಿದ್ದೇವ, ನನಗರ ಕಾಲ ನಡ್ತಾವ ಮತ್ತೆ ನೋಡು ಸುಮ್ಮನೆ ರಕ್ಕ. ಅಯ್ಯೋ ಶಾಂತಕ್ಕ, ಆರಾಮದಿಲ್ಲ ಮತ್ತೆ? ಯಾಕೆ ಹಿಂಗೆ ಮಾತಾಡಕತ್ತಿ ಒಂಗಿಲಿ? ಏನ್ರಲ್ಲೇ ಬಿಡಾಡ್ಯಾರ, ಇಬ್ರು ಕುಡಿಸಿ ನನ್ನ ಈಕಿನಿಂದ ಕಳಿಸ್ಬೇಕು ಅನ್ಕೊಂಡ್ಬಿಟ್ರಿ. ಅದು ನಿಮ್ಮಿಂದ ಸಾಧ್ಯ ಆಗದ ಮಾತ. ನನ್ನ ಏನ್ರ ಕಳಿಸ್ತಾನಂದ್ರೆ ನಿಮ್ಮನ ಮ್ಯಾಲ ಕಳಿಸ್ಬಿಡ್ತೀನ. ಎಟ್ಟೈತೋ ಅಟ್ಟ ನೋಡ್ಕೋರಿ. ಯವ್ವ ಬಂದ ಬಿಡ್ತೈತವ್ವ. ದೇವ್ರೆ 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 ದೇವ್ರೆ, ಕಾಪಾಡ್ಬಾ ಕಾಪಾಡಪ್ಪ ಕಾಪಾಡ್ಬಾ. ಯವ್ವ ಯವ್ವ ಯವ್ವ, ತಂದೆ ತಂದೆ ತಂದೆ, ನಾವು ಕರ್ಕೊಂಡು ಹೋಗಂಗಿಲ್ಲ ಇವಾಗಿನ. ನೀ ಇಲ್ಲಿಂದ ಹೋಗ್ಬಿಡು ಶಾಂತಕ, ನೀನು ಮನೆಗೆ ಬರ್ಬೇಡಿವ, ಹೋಗ್ಬಿಡು ನೀನು ಇಲ್ಲಿಂದ. ಅಯ್ಯೋ, ನಾವು ಎಲ್ಲಿ ಕರ್ಕೊಂಡು ಹೊಂಟಿಲ್ಲ ಇವಾಗಿನ. ನೀ ಯಾರು ನೀನು? ನಿನಗೆ ಯಾರು ಬೇಕು? ಶಾಂತಕನ ಮೈಯಾಗ ಯಾಕೆ ಬಂದಿ ನೀನು?
ನನ್ನ ಸಬರಿ ನಿನಗೆ ಎದಕ್ ಬೇಕಾ? ಹಾ, ಇನ್ ನಿನ್ನ ಮೈಯಾಗ ಬಂದು ಹೋಗ್ಕೊಂಡೆ ನಾನು. ಏ ಮುಳ, ಚಂದಾಗ ಮನೆಗೆ ಹೋಗಿ ಸೇರ್ಕೋ. ನನ್ನ ತಂಟೆಗೆ ಏನಾರ ಬಂದ್ರ ಅಲ್ಲೇ ಹಾದಿ ಹೆಣ ಆಗ್ಬೇಕು ನೀನು. ಹಂಗೆ ಮಾಡ್ದೆ ನೋಡು ಮತ್ತೆ. ನಾನು ಒಂದಿಟ್ಟು ಹಿಂಗೆ ಕೈ ಸರ್ಕ್ ಅಂತ ಮಾಡ್ರೆ ಸಾಕ, ನೀನಲ್ಲೇ ಸುಯ್ ಅಂತ ಹೋಗ್ಬಿಡ್ತಿದ್ದಿ. ನೋಡ್ತೇನ ನೋಡ್ತೇನ? ಅಯ್ಯೋ ಅಯ್ಯೋ, ಬ್ಯಾಡ ಇವ, ನಮಗೆ ಇನ್ನೂ ಬಾಳಿ ಬದುಕಬೇಕು, ನೂರು ಆಸೆ ಕನ್ಸ್ಕೊಳ್ಳೋದಾವ ಅಂತದ್ರಾಗ ನಾವ್ಯಾಕೆ ಹಾದಿ ಹೆಣ ಆಗಿ ಸಾಯಿನು? ಬೇಡ ಬೇಡ, ನೀನು ಆಕೆ ಮೈಯಾಗರ ಇರು, ಏನಾರ ಮಾಡು, ನಾವೇನು ಕೇಳಂಗಿಲ್ಲ, ಎಲ್ಗೂ ಕರ್ಕೊಂಡು ಹೋಗಂಗಿಲ್ಲ. ಆಕೆ ಬಂದು ಕೇಳಿದ್ಲ, ಅದಕ್ಕಾಗೆ ನಾವು ಹೇಳತ್ತಿದ್ದು ಅಷ್ಟು. ಅದು ಬಿಟ್ರೆ ಏನಿಲ್ಲ ಅಕ್ಕ, ಶಾಂತಕ ಏನಿಲ್ಲ. ಅಯ್ಯೋ, ಈಕಿನ ಹಿಂಗೆ ಬಿದ್ದುಬಿಟ್ಲು, ಏನಾತು ಈಕಿಗೆ? ಅಯ್ಯೋ ಶಿವನ.
ಏಯ್, ಇನ್ನೊಂದ್ಸರಿ ನನ್ನ ತಂಟೆಗೆ ಏನಾರ ಬಂದ್ರ ನಿಮಗೊಂದು ಗತಿ ಕಾಣಿಸ್ತಾರ. ಏ ಪಾರಿ, ಏ ಪಾರಿ, ನೋಡು ಮತ್ ನಿನ್ನ ಬಾಯಾಗ. ಏಯ್, ನಿಂದ ಮಂಜಿ ಎಷ್ಟೈತಿ ಅಷ್ಟೇ ನೋಡ್ಕೋ. ನಾ ಯಾರಂತ ಗೊತ್ತಿಲ್ಲ ನಿಮಗ? ಯಾರಂತ ಗೊತ್ತಿಲ್ಲ? ಹಾ, ಗೊತ್ತ ಮಾಡಿಸ್ಬೇಕೇನು? ನೀವೇನಾರ ನನ್ನ ತಟ್ಟೆ ಬಂದದ್ದು ಗೊತ್ತಾದ್ರ ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ.
ಯವ್ವ ದೆವ್ವ, ನಾನು ಸತ್ನಿ ಸತ್ನಿ ಯವ್ವ, ಈ ಸತ್ನಿ. ನಾ ಓಡೋಕನಿವ. ಈ ಬಾರವ, ನಾ ಹೋಗ್ಕರೆ, ನಾನು ಆಟಕ್ಕಿಲ್ಲವ, ಹೋಕ್ಕ ನಾನು. ನಾನು ಬಿಟ್ಟು ಒಬ್ಬಾಕಿನ ಹೋಕೆ ಎಲ್ಲಿ ನಿಂದಿರ್ಲಿ, ಅದು ಹೋಗೋ ಮಟ್ಟ ದೆವ್ವ. ಹೀಗೆ ಮಾಡಬಳ್ಳಿ ನೀನು ಮಂಜವ ಮಂಜವ. ಯವ್ವ, ನನ್ನ ಕೈಯಿಂದ ದೆವ್ವ ನೋಡಕ್ಕಾಗತ್ತ ಯವ್ವ. ಅದರ ಮಕ ನೋಡಿ ಯವ್ವ, ಸಿಟ್ಟಿನಾಗ ಐತಿ, ಕಣ್ಣು ಕಿಸದು. ನಾನು ಇರಾಕಿಲ್ಲ, ನೀನು ಒಳಗೆ ಹೋಗಿ ಕದಾಕೊಂಬಿಡು, ನಾನು ಓಡಿ ಹೋಗ್ಬಿಡ್ತೇನೆ. ಆತ ಅಷ್ಟೇ ಮಾಡ್ತೇನೆ, ನೀನು ಓಡು.
ನೀನು ಬಿದ್ದ್ಯಾ? ಯಾವಾಗ ಹೇಳ್ತಿದ್ಯಾ? ಅಲ್ಲಿವರೆಗೂ ಇಲ್ಲೇ ಕಾಕೊಂತ ಇರ್ತಾನೆ. ನಿನ್ನ ಮಾತ್ರ ಬಿಡಲ್ಲ ಶಾಂತಕ, ಶಾಂತಕ, ನೀನು ನನಗೆ ದ್ರೋಹ ಮಾಡಿದಿ, ಅದಕ್ಕೆ ನಿನ್ನ ಮೈಯಾಗ ಬಂದ ಹೊಕ್ಕೊಂಡಿನಿ. ಹಾ, ನನ್ನ ತಂಟೆಗೆ ಯಾರು ಬಂದ್ರು ಅವ್ರಿಗೆ ಕಾಟ ಕೊಡ್ದೆ ನಾನು ಬಿಡಂಗಿಲ್ಲ.
ವೈನಿ, ನಿಮ್ಮನ್ನ ಏನೋ ಕೇಳ್ಬೇಕು, ಹೇಳ್ತಾರೇನ? ಏನದು? ಹೇಳ. ನೀವು ಎಷ್ಟು ಒಳ್ಳೆಯವ್ರಿ ವೈನಿ. ಅದ ಮಂಜು ವೈನಿ ಅದಾರ ನೋಡ್ರಿ, ಒಂದು ಈಟರ ಒಳಗೆ ಕರಿಯೋದು, ಒಳಗೂ ಸದೇ ಕರೀಲಿಲ್ಲ ನನ್ನ. ಬಾಗಲಾಗ ನಿಂದ್ರಿಸೇ ಮಾತಾಡ್ಸೇ ಹೋದ್ರು. ಗೊತ್ತೇನು ನಿಮಗೆ? ನನಗೆ ಮನ್ಸಿಗೆ ಭಾಳ ಬೇಜಾರಾತು. ಯಾಕೆ ನಾ ಅಂಥದ್ದೇನು ಅವರಿಗೆ ಮೋಸ ಮಾಡೇನೇನೋ ಅನ್ನೋಂಗಾತ್ ನನಗೆ. ಗೊತ್ತೇನ್ರಿ? ನೀವು ನೋಡ್ರಿ, ನೋಡಾಕು ಚಂದದರಿ. ಏನು ಮಾಡ್ಸಿರಿ ಹೀರೋ ಅನೇ ಕಂಡಂಗೆ ಕಾಣ್ತೀರಿ ನೀವು. ಈಗ ನಿಂಗೆ ಹೊಗಳಬೇಕು, ಈಗಿನ ಹೊಗಳಿರ ಈಕೆ ಅಟ್ಟಕ್ಕೆ ಏರ್ಕೊಂಡತಾಳ. ಈಕೆ ಕಡೆ ಒಂದಿಟ್ಟು ರೊಕ್ಕ ಸವರ್ಕೊಂಡು ಹೋಗ್ಬೇಕು ನಾನು. ಓ ಹೌದಾ, ನಾನು ಅಷ್ಟು ಚೆನ್ನಾಗಿ ಕರೆಕತ್ತೀನಿ ನೀನು? ಓ thanks thanks. ಅದೇನು ಅಂತಾರಲ್ಲ ಇಂಗ್ಲೀಷ್ನ್ಯಾಗ.
ಅವು ಏನು ಮಾಡೋದು, ಇರೋದ ಒಂದು ಜೀವನ, ಚಂದಾಗೆ ಕಾಣಿಸ್ಬೇಕಲ್ಲ ಎಲ್ಲರಿಗೂ. ಅದಕ್ಕಾಗಿ ಹೋಗಿ ಐಬ್ರೋ ಮಾಡ್ಕೊಂಬನ್ನಿ. ಎಲ್ಲರೂ ಬರೀ ಬೈತಾರ, ಇಷ್ಟು ಚಂದ ಇದ್ರು ಅದನ್ನ ಹಚ್ಕೋತಿದ್ದಿ ಇದನ್ನ ಹಚ್ಕೋತಿದ್ದಿ ಅಂತೇಳಿ. ಯಾಕ ಚಂದ ಇದ್ರೆ ಏನು ಹಚ್ಕೋಬಾರ್ದೇನು? ನಾವು ಹಂಗೆ ಇರ್ಬೇಕೇನು ಹುಚ್ಚರಂಗ? ನೋಡು ಎಷ್ಟು ಚಂದ ಕಾಣ್ತವು. ನೀನು ನೋಡು, ಹಿಂಗೆ ರೆಡಿ ಆದರೆ ಎಷ್ಟು ಚಂದ ಕಾಣ್ತಿದ್ದಿ. ಅದು ಅವಾಗ ಇಲ್ಲಿದ್ದಾಗ ಇದ್ದೆಲ್ಲ ಗೊಲ್ಲ ಹುಡುಗಿ ಹಂಗೆ ಕಾಣ್ತಿದ್ದಿ. ಅದು ಹಿಂಗೆ ಅಂದನಂತೆ ಬೇಜಾರು ಮಾಡ್ಕೊಬೇಡವ. ಮತ್ತೆ ಮಾಡ್ತಾನೆ ತಡಿ, ನಿನಗೆ ಚಂದಾಗ ಮಾಡ್ತಾನೆ ನಿನಗೆ. ಓ, ಅವಾಗ ಹಂಗೆ ಕಾಣ್ತೀನಿ ಏನ್ರಿ ನೀ? ಇವಾಗ ಹಂಗೆ ಕಾಣ್ತಾರಲ್ಲ ಮತ್ತೆ? ದೊಡ್ಡ ಮನೆ ಸೇರಿ ಇಲ್ಲಿವ, ಈಗೇನು ಗೊಂಬಿ ಗೊಂಬಿ ಕಂಡಂಗೆ ಕಾಣ್ತಿದ್ದಿ, ಇದ್ದಂಥದ್ದು ಗೊಂಬಿ. ಹ್ಞೂ, ಮತ್ತೆ ಹತ್ತಿರ ಬರ್ಲಿಲ್ಲೇನು? ಅಯ್ಯೋ, ಅವ್ವನ ಅವ್ವ ಅಲ್ಲೇ ಅದಾಡ್ರದ. ಆಕಿ ಬೇರೆ ಕೇಳಂಗಿಲ್ಲ, ನಾವೊಂದು ಅನ್ನೋದು ಆಕೆ ಒಂದು ಅನ್ನೋದು, ಕಾಲಾಗ ಸಾಕಾಗ್ಬಿಟ್ಟೈತಿ. ಏನು ಮಾಡೋದು? ಓ ಹೌದೇನು? ಕುಂದ್ರ ಕುಂದ್ರ, ಚಾ ಮಾಡ್ಕೊಂಡು ಬರ್ತೇನೆ. ನಿದ್ದೆ ಬರಾಕತ್ತೇನ? ಯಾಕೆ ಆಕಾಶಕತಿ? ಅಯ್ಯೋ ವೈನಿ, ರಾತ್ರಿ ಎಲ್ಲ ನಿದ್ದಿನೇ ಇಲ್ಲ. ಹಾಂ, ಯಾರು ಅಲ್ಲಿ ಯಾವುದೋ ಒಂದು ಮನಿ ಅಂತ ಹೆಂಗ್ಸು ಬರೀ ಜಗಳಾಡದ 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 ಜಗಳ ಕೇಳಿ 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 ತಲೆನೋವು ಬಂತು. ಕದ ಹಾಕ್ತಾನ, ಕದ ಹಾಕಿದ್ರೆ ಸೌಂಡ್ ಬೀಳವಾತ. ಏನು ಸ್ಪೀಕರ್ ಇಟ್ಕೊಂಡು ಜಗಳ ಮಾಡಿದಂಗೆ ಆತಾಕಿ. ಇಲ್ಲೇ ಒಂದಿಟ್ಟು ನಾನು ಜಂಪ್ ಹೊಡಿತಾನ, ಆಮೇಲೆ ಬೇಕಿದ್ರೆ ಚಾ ಮಾಡಂತ್ರೆ. ಇಲ್ಲೇ ಮಕ್ಕಳು ಏನು ಮಂಚದ ಮೇಲೆ ನಡೀತೈತಲ್ಲ. ಇಲ್ಲೇ ನಮ್ಮ ಮನೆಗೆ ಮಕ್ಕಳಕ್ಕಂತ ಅದಕ್ಕೆ ಎದಕ್ಕಂತಾಳೆ ಅದನ್ನು ಹೇಳ್ಬೇಕು. ಅದನ್ನ ಬಿಟ್ಟು ಇಲ್ಲೇ ಮಕ್ಕೋತಾನಂತ ನನ್ನ ಕೆಲಸ ಚಿಡಾಕಿ. ಹಾಂ, ನನಗೆ ಮೊದಲು ಕೆಲಸ ಮಾಡೋಕ್ಕಾಗೋದಿಲ್ಲ, ನಾನು ಆಳ್ತಾನ ಅಂತದ್ರಾಗ ಇದೊಂದು ನನಗೆ ಶನಿ. ಏನು ನಮ್ಮ ಮನೆಗೆ ಇಂಥವು ಗಂಟು ಬೀಳ್ತಾ ನೋಡು. ಅದ ಮಂಜು ಅಕ್ಕಗಳ ಮನೆಗೆ ನೋಡು, ಯಾರು ಹೋಗಿಲ್ಲ ಹಂಚ್ ಬಿದ್ದಾವ ಅಂತೇಳಿ. ನಾವು ಅವ್ರ ಹಂಚ್ ತೆಗೆದು ತೆಗೆದು ಹಾಕೊಂಡವಲ್ಲ, ಅದಕ್ಕೆ ನಮ್ಗೆ ಎಲ್ಲ ಶನಿಗಳು ಗಂಟು ಬೀಳ್ತಾವ. ಹ್ಞೂ, ಏನು ಮಾಡೋದು? ಆಯ್ತು ಆಯ್ತು, ಮಕ್ಕಳು ಇಲ್ಲೇ, ನಾನು ಒಂದು ಸ್ವಲ್ಪ ಒಳಗೆ ಕೆಲಸ ಐತೆ ಮಾಡ್ತಿರ್ತೇನಂತ. ಹ್ಞೂ, ಮಕ ಹಿಗ್ಗಿಸ್ಕೊಂಡು ಹಂಗೈತಿ, ಹಿಗ್ಗಿಸ್ಕೊಂಡಿರ್ತಾ ಹಿಗ್ಗಿಸ್ಕೊಂಡಿರ್ತಾ. ಮನೆ ಮಗಳು ಬಂದ್ರೆ ಮಕ ಹಿಗ್ಗಿಸ್ಕೊತ ಮತ್ತೇನು ಮಾಡ್ತಾ? ಹಾಂ, ಇವ್ರು ಇಸ್ಕೊಳಕ್ಕೆ ಹೋಗಿರ್ತಾನೆ ನೋಡ ಗಂಟುಗಳು, ಅದಕ್ಕೆ ಮಾಡ್ತಾರ. ಏನು ಮಾಡ್ತೀವ ಪ್ರಿಯಾ? ಏನು ಮಾಡಾಕತ್ತೀರಿ ಇಬ್ರು? ಹಾಂ, ಹೋಗಿ ಬಂದು ನೋಡುವ. ಇಲ್ಲೇ ಕುಂತಿದ್ದೇನ? ಬಂದ್ರ ವೈನಿ? ಬರ್ರಿ, ಕುಂದ್ರ ಬರ್ರಿ. ಹಾಂ, ನಾನ ಒಂದಿಟ ಒಂದು ಜಂಪ್ ಹೊಡೆದಾಯ್ತಂತ ಮಕ್ಕೋಬೇಕು ಅನ್ಕೊಂಡೆ, ನೀವು ಬಂದ್ರಲ್ಲ, ಬರ್ರಿ ಬರ್ರಿ. ಹೌದಾ, ಮಕ್ಕೋತೀಯಾ? ಆತ್ ಮಕ್ಕೋ ಮಕ್ಕೋ. ನಾನು ಸ್ವಲ್ಪ ಕೆಲಸಗಳದಾವು, ಮೊಸರು ತಿಕ್ಕಿಲ್ಲ ಏನಿಲ್ಲ, ಎಲ್ಲ ಬಾಂಡೆಗಳು ತಿಕ್ಕೋಬೇಕು, ಎಲ್ಲ ಧೂಳ ಹೊಡ್ಕೋಬೇಕು. ಸ್ವಲ್ಪ ನಾವು ಬೇರೆ ಮನೆಗೆ ಬಾಡಿಗೆ ಹೋಗ್ಬೇಕಂತ ಅನ್ಕೊಂಡು ನಮ್ಮ ಗೆಳತಿ ಅಂತ ಸಾಲ ಮಾಡಿ ದುಡ್ಡು ಇಸ್ಕೊಂಬಂದನ. ಹ್ಞೂ, ಮತ್ತೆ ಏನು ಮಾಡೋದಿನ, ಏನು ಮಾಡೋದು? ಓ ಹೌದಾ? ಅಂದ್ರೆ ನೀವೇನು ಮನೆ ರಿಪೇರಿ ಹೋಗಿ ಮಟ್ಟ ಬೇರೆ ಕಡೆ ಹೋಗ್ತಾರೇನ? ನಾವು ಅಷ್ಟೇ ಇರ್ಬೇಕನ್ನೋ ಹಂಗಾರ ಇಲ್ಲಿ. ಅಯ್ಯೋ, ನೀವು ಇಲ್ಲೇ ಇದ್ದಿದ್ರೆ ಚಲೋ ಐತಲೇಕ. ನಮ್ಮ ಮನ್ಯಾಗ ಇರ್ರಿ ಒಂದು 2 ದಿನ ಆದ್ರೆ. ಬಾಯಿ ಮಾತಿ ಕೇಳ್ತಾ ಸ್ವಪ್ನಾತಿ. ಹ್ಞೂ, ಗೊತ್ತಿಲ್ಲ ನಿಕ್ಕಿ ನನಗೆ. ಅಯ್ಯೋ ಇಲ್ಲಿ ಬಿಡವ್ವ, 2 ದಿನ ಆಕತ್ತೆ 3 ದಿನ ಆಕತ್ತೆ, ಮತ್ತು ನಿನಗೆ ಯಾಕೆ ನಿಗ್ರಹ ಹಾಕೋದು? ನಾವು ಅಲ್ಲೇ ಇರ್ತೀವಿ, ಬಾಡಿಗೆ ನೋಡಿವ ಒಂದು ತಿಂಗಳ ಮಟ್ಟಿಗೆ ತೊಗೊಂಡಿವಿ, ಅಲ್ಲೇ ಇರ್ತೀವಿ ಮತ್ತೆ ಒಂದು ತಿಂಗಳ ಮಟ್ಟಿಗೆ. ಹಾಂ, ಮತ್ತೇನ್ವಾ ಆರಾಮದಿಲ್ಲ? ನಾನು ಹಂಗಾರ ಹೋಗ್ಲಾ, ಎಲ್ಲ ಕಟ್ಟಿಡ್ಬೇಕು. Hi hello friends, welcome to my YouTube channel. ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ.
ಇದು ಕತೆ ಒಂದು ಹೇಗೆ ಅನಿಸ್ತೈತಿ? ಇದ್ರಾಗ ಕಾಮಿಡಿ, ಹಾರರು, ಸೊ ಎಲ್ಲ ಇದೆ. ಒಂದು ಫ್ಯಾಮಿಲಿ ಸ್ಟೋರಿ, ಒಂದು ಹೆಣ್ಣಿನ, ಅಂದರೆ ಇದರಲ್ಲಿ ಹೆಣ್ಣಿನ ಪಾತ್ರನ ತಗೋ ಅಂತ ಒಬ್ಬರು ಹೇಳಿದರು. ಅಂದರೆ ನೀವು ತಗೋ ಒಂದು ಕಥೆಯಲ್ಲಿ ಹೆಣ್ಣಿನ ಪಾತ್ರನೇ ಇರುತ್ತೆ. ಹೆಣ್ಣು ಕಷ್ಟಪಟ್ಟು ಮೇಲೆ ಬರೋದನ್ನು ಇದರಲ್ಲಿ ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಒಂದು ಫ್ಯಾಮಿಲಿ ಸ್ಟೋರಿ ಇದೆ. ಸೊ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋಂಥ ಸ್ಟೋರಿ ಚಾಲೂ ಮಾಡಿದ್ದೀನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಥೆ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಕಸ್ಮಾತ್ ಇಷ್ಟ ಇಲ್ಲ ಅಂದರೆ ಹೇಳಿಬಿಡಿ, ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ. ಮತ್ತು RN cartoon Raichur ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಕೂಡ ಬರ್ತಾ ಇದೆ, ಪ್ಲೀಸ್ ಅದನ್ನು ನೋಡಿರಿ, ಅದಕ್ಕೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೇನೆ ಅಂತ ಹೇಳ್ತಾ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye.